Welcome to all my YouTube channel Shreyu's foodie and vlogs. ನಾನು ರಮ್ಯಾ. ಆ ಹಬ್ಬಕ್ಕೆ ಊರಿಗೆ ಬೇಕು ಹೋಗಬೇಕು ಅಂತೇಳಿ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಹಾಗಾಗಿ ಶಾಪಿಂಗ್ ಕೂಡ ಹೊರಟಿದ್ದೀವಿ.
ಶನಿವಾರ ಮತ್ತು ಭಾನುವಾರದ continuity vlog ಕೂಡ ಇದಾಗಿರುತ್ತೆ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತೀವಿ. ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ ಕೂಡ. ನಾನು ಕೂಡ ರೆಡಿಯಾಗಿಬಿಟ್ಟು ಡೋರೆಲ್ಲ ಕ್ಲೋಸ್ ಮಾಡ್ಕೋಬೇಕಿತ್ತು, ಹಾಗಾಗಿ ಅವನಿಗೆ ಅವನು ಕರ್ಕೊಂಡು ಹೊರಟೆ. ಅಷ್ಟರಲ್ಲಿ ಮೈದ್ನ ಕೂಡ ಬೈಕ್ ತೊಗೊಂಬಂದರು. ಜಿಗಣಿ ಹತ್ತಿರ ಇರುವಂಥ ಟೆಕ್ಸ್ಟ್ ಮಾಲ್ಗೆ ಹೋಗ್ತಿದ್ವಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ಮಕ್ಳಿಗೆ ಬಟ್ಟೆ ಆಗಿರ್ಬೋದು, ನಮಗೂ ಆಗಿರ್ಬೋದು, ಹಾಗೆ ತೊಗೊಳ್ಳೋಣ ಅಂತ ಕೂಡ ಹೊರಟ್ವಿ ಟೆಕ್ಸ್ಟ್ ಮಾಲ್ಗೆ. ನಾನು ಕೂಡ ಹೊರಟೆ. ಒಳಗಡೆ ಎಲ್ಲ ರೆಕ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ, ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಕೂಡ. ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾದ ತಕ್ಷಣ ನನ್ನ ಮೈದ್ನ ಜ್ಯೂಸ್ ಕುಡಿದ್ರು. ನಾನು ಹಾಗೆ ಮನೆಗೆ ಕೂಡ ಬಂದೆ. ಮನೆ ನಾನು ಏನೇನು ಬಟ್ಟೆ ಪರ್ಚೇಸ್ ಮಾಡಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಮಕ್ಳಿಗೆ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ ಟೆಕ್ಸ್ಟ್ ಮಾಲಲ್ಲಿ ಬಟ್ಟೆ ಕೂಡ. ಟೆಕ್ಸ್ಟ್ ಮಾಲ್ ಪ್ರತಿಯೊಂದು ಕೂಡ ಇದೆ. ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಆಗಿರ್ಬೋದು, ಸ್ಲಿಪ್ಪರ್ಸು, ಬಟ್ಟೆ, ಜೆಂಟ್ಸ್ ಬಟ್ಟೆ ಪ್ರತಿಯೊಂದು ಕೂಡ ಸಿಗುತ್ತೆ. ಅದರಲ್ಲೂ ಮೋಸ್ಟ್ ಕಾಮನ್ ಬೇಬೀಸ್ ಬಟ್ಟೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಟಾಪ್ ಇವೆರಡು ಟಾಪ್ ಟೆಕ್ಸ್ಟ್ ಮಾಲ್ ತೊಗೊಂಡೆ. Fifty to eighty percent discount ಇತ್ತು ಕೂಡ. ಟೂ ನೈಂಟಿ ನೈನ್ಗೆಲ್ಲ ಈ ಟಾಪ್ಸ್ಗಳು ಸಿಕ್ತು. ನಾನು ಕೊಟ್ಟಿರುವಂಥ ಅಮೌಂಟ್ಗೆ ವರ್ತ ಕೂಡ ಇದೆ. ಈ ಡ್ರೆಸ್ನ ಮಾತ್ರ ನಾನು ಔಟ್ಸೈಡಲ್ಲಿ ತೊಗೊಂಡೆ, ಮನೆ ಹತ್ರ ಇರುವಂತಹ ಅಂಗಡಿಯಲ್ಲಿ ತೊಗೊಂಡೆ. ಇದು ಕೂಡ ಅಷ್ಟೇ, ನಾನು ಕೊಟ್ಟಿರುವಂಥ ಅಮೌಂಟ್ಗೆ ವರ್ತ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದು ಟೈಮ್ ವಿಸಿಟ್ ಮಾಡಿ ಟೆಕ್ಸ್ಟ್ ಮಾಲ್ಗೆ, ಜಿಗಣಿಯಲ್ಲಿದೆ. ತುಂಬ ಚೆನ್ನಾಗಿ ಕೂಡ ಇರುತ್ತೆ ಬಟ್ಟೆ ಎಲ್ಲ ಕೂಡ. ಹಾಗೆ ಪಾಪುಗೆ ಅಂತಲೂ ಕೂಡ ನಾನೇನು ಜಾಸ್ತಿ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ, ಅವ್ನು ಹೊಸ ಬಟ್ಟೆ ಎಲ್ಲ ಹಾಗೇ ಇದ್ವು. ಹಾಗಾಗಿ ಸಿಂಪಲಾಗಿ ಒಂದು ಟೀ ಶರ್ಟ್ ತೊಗೊಂಡೆ, ಹಾಗೆ ಒಂದು ಜೊತೆ ಬಟ್ಟೆ ಕೂಡ ಪರ್ಚೇಸ್ ಮಾಡಿಕೊಂಡೆ. ನೋಡಿ, ಇದು ಈ ಬಟ್ಟೆನೂ ಕೂಡ ಅಷ್ಟೇ ನಾನು ಟೆಕ್ಸ್ಟ್ ಮಾಲಲ್ಲೇ ಪರ್ಚೇಸ್ ಮಾಡಿದ್ದು. ಎರಡು ಡ್ರೆಸ್ ಅರೌಂಡ್ ಟೂ ಮಂತ್ ಆದರೂ ಕೂಡ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ ಬಟ್ಟೆದು. ಹಾಗೆ ಊರಿಗೆ ಹೋಗ್ಬೇಕಾಗಿತ್ತಲ್ವ, ಬಟ್ಟೆ ಎಲ್ಲ ಮಡ್ಚಿಟ್ಕೊಬೇಕು ಅಂತ ಎಲ್ಲ ತೆಗ್ದಿಟ್ಕೊಂಡೆ. ಆದರೆ ಪಾಪು ಸುಮ್ಮನೆ ಇರ್ತಾನೆ ಇರಲಿಲ್ಲ, ಬಟ್ಟೆ ಎಲ್ಲ ತಕ್ಕೊಳ್ಳೋದು ಬಿಸಾಕೋದು ಮಾಡ್ತಿದ್ದ. ಹಾಗಾಗಿ ಅವನ್ನ ಆಟಾಡ್ಸ್ಕೊಳ್ತಾನೆ ಬಟ್ಟೆ ಮಡ್ಚಿದ್ರೆ ಆಗುತ್ತೆ ಅಂತ ಎಲ್ಲ ನಿಧಾನಕ್ಕೆ ಮಡ್ಚ್ಕೊಳ್ತಾ ಇದ್ದೆ. ಅವನು ಖುಷಿ ಖುಷಿಯಾಗಿ ಆಟಾಡ್ತಾ ಇದ್ದ, ಆಟಾಡ್ಕೊತ ಡ್ಯಾನ್ಸ್ ಮಾಡೋದು ಅದೆಲ್ಲ ಮಾಡ್ತಾ ಇದ್ದ. ಅವನು ಕೂಡ ಆಟಾಡ್ಸ್ಕೊಳ್ತಾನೆ ಬಟ್ಟೆ. ನಂದು ಪಾಪುದು ಅಷ್ಟೇ ಬಟ್ಟೆ ಪರ್ಚೇಸ್ ಮಡ್ಚಿಡ್ತಿದ್ದೀನಿ. ಯಾಕೆ ಅಂದರೆ ನನ್ನ ಹಸ್ಬೆಂಡು ಮತ್ತು ನನ್ನ ಮೈದ್ನ ನಾವು ಡೈಲಿ ವೇರ್ ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ದೀನಿ. ಹಾಗೆ ಅವ್ರು ಹೊಸ ಬಟ್ಟೆ ಎಲ್ಲ ತೊಗೊಂಬರ್ಬೇಕಾಯಿತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಕೂಡ ಬಟ್ಟೆ ಎಲ್ಲ ತೊಗೊಂಬಂದರು, ಹಾಗೆ ಮಡ್ಚಿಟ್ಕೊಳ್ತಾ ಇದ್ದೆ ಅವರ ಬಟ್ಟೆ ಕೂಡ. ಅವರು ಕೂಡ ಊಟಗೆಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಹೋದರು. ನಾನು ಊಟಕ್ಕೆ ಅಂತ ರೊಟ್ಟಿ ಹಾಗೆ ಎರಡು ಥರ ಪಲ್ಯ ಕೂಡ ಮಾಡಿದ್ದೆ. ಆ ರೆಸಿಪಿನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ನನ್ನ ಹಸ್ಬೆಂಡು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ನಿಪ್ಪಟ್ಟು ಮತ್ತು ಚಕ್ಲಿ ತೊಗೊಂಬಂದಿದ್ರು. ತುಂಬ ನೈಂಟೀನ್ಸ್ ಕಿಡ್ಗೆಲ್ಲ ಇದು ನೆನಪಿರುತ್ತೆ, ಅವಾಗೆಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ವಿ. ಅದ್ರ ಜೊತೆ ಮೆಕ್ಕೆಜೋಳ ಕೂಡ ತಂದಿದ್ದರು, ಹಾಗಾಗಿ ಅದನ್ನು ಕೂಡ ಬೇಯಿಸ್ಕೊಟ್ಟೆ. ಸ್ನ್ಯಾಕ್ಸಿಗೆ ಕೂಡ ಆಯಿತು ಅಂತೇಳಿ ನೈಟ್ಗೆ ಸಿಂಪಲಾಗಿ ನಾಳೆ ಊರಿಗೆ ಹೋಗೋದ್ರಿಂದ ಸಿಂಪಲಾಗಿ ಫೈವ್ ಮಿನಿಟ್ಸ್ ರೆಸಿಪಿ ಏನಾದರೂ ಮಾಡೋಣ ಅಂತ
ಮಾಡ್ತಾಯಿದ್ದೆ. ನಾನು ಅದಕ್ಕೆ ಎರಡು ಈರುಳ್ಳಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವಿಲ್ಲ, ನೀವು ಬೇಕಾದ್ರೆ ಕರಿಬೇವು ಕೂಡ ಆ್ಯಡ್ ಮಾಡ್ಕೊಬೋದು. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ ಇದ್ದರೆ ಸಾಕು, ಸುಲಭವಾಗಿ ರೆಸಿಪಿನ ಮಾಡ್ಕೊಬೋದು. ಮೊದಲಿಗೆ ಪ್ಯಾನ್ ಇಟ್ಟು ಪ್ಯಾನ್ ಕಾದಾದ ನಂತರ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ವಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ. ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ನಾನು ಹೇಳಿದ್ನಲ್ವ ಕರಿಬೇವು ಇಲ್ಲ, ಹಾಗಾಗಿ ಹಾಕ್ಕೊಳ್ತಾ ಇಲ್ಲ. ನೀವು ಕರಿಬೇವು ಇದ್ದರೆ ಹಾಕ್ಕೊಬೋದು. ತದನಂತರ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಖಾರ ಬಿಡೋವರೆಗೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ತದನಂತರ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ನಾನು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಕೂಡ ಆ್ಯಡ್ ಮಾಡಿ ಹಾಕಿದ್ದೀನಿ. ಆದರೆ ವಿಡಿಯೋ ಮಾಡೋಕ್ಕಾದ್ರೆ ಸ್ಕಿಪ್ ಕೂಡ ಆಗೋಗಿದೆ, ಸಾರಿ. ಹಾಗಾಗಿ ಉಪ್ಪು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ.
ನೈಟ್ ಊಟ ಕೂಡ ರೆಡಿ ಮಾಡಿಕೊಂಡೆ. ಎಲ್ಲರೂ ಜರ್ನಿ ಮಾಡ್ಬೇಕಾದ್ರೆ ಈ ಥರ ಸಿಂಪಲ್ಲಾಗಿ ಉಳಿದೇ ಇರುವಂತಹ ಫೈವ್ ಮಿನಿಟ್ಸ್ ರೆಸಿಪಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಊಟ ಕೂಡ ಮುಗಿಸ್ಕೊಂಡೆ. ನೈ ಊರಿಗೆ ಹೋಗ್ಬೇಕಾಯಿತು ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ, ನೀವೇ ನೋಡ್ತಿರ್ಬೋದು. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಮನೆ ಬಿಟ್ಟಿದ್ವಿ. ಇದು continuity vlog ಇರೋದು. Sunday morning six o'clock ಬಟ್ಟೆ ಎಲ್ಲ ತೆಗೆದಿಟ್ಕೊಂಡು ಹೊರಟ್ವಿ. ಮೆಜೆಸ್ಟಿಕ್ಕಿಗೆ ನಾನು ಹೋಗ್ತಾ ಇದ್ದೀನಿ ಈಗ. ತುಂಬ ಸಂಡೇ ಆಗಿರೋದ್ರಿಂದ ಪರವಾಗಿಲ್ಲ, ಟ್ರಾಫಿಕ್ ಎಲ್ಲ ಕಮ್ಮಿ ಇತ್ತು. ಮೆಜೆಸ್ಟಿಕ್ ರೀಚ್ ಆಗೋಷ್ಟರಲ್ಲೇ ಸೆವೆನ್ ತರ್ಟಿ ಆಗಿ, ಹಾಗೆ ನಾವು ಟಿಫನ್ ಎಲ್ಲ ತಿಂದ್ಕೊಂಡು K S R T C bus ಕೂಡ ಹತ್ತಿದೆ. ತುಂಬ ತುಂಬ ರಶ್ ಆಗಿತ್ತು ಬಸ್ ಕೂಡ.
ತುಂಬ ರಶ್ ಕೂಡ ಆಗಿತ್ತು. ಹಾಗೆ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ತುಂಬ ಜನ ಊರಿಗೆ ಹೋಗೋರೆಲ್ಲ ಇದ್ದರು. ನಾನು ಮೇ ಬಿ ಸಂಡೇ ಅಷ್ಟೊಂದು ರಶ್ ಇರಲ್ಲ, ತುಂಬ ಜನ ಇರಲ್ಲ ಅಂತೇಳಿ ಅಂದ್ಕೊಂಡಿದ್ದೆ. ಅದು ಡೇ ಟೈಮ್ ಅಲ್ವಾ, ಹಾಗಾಗಿ ಜಾಸ್ತಿ ಜನ ಇರಲ್ಲ ಅಂದ್ಕೊಂಡಿದ್ದೆ. ಆದರೆ ಸಂಡೇನೇ ತುಂಬ ಜನ, ಅಂದರೆ ತುಂಬ ರಶ್ ಕೂಡ ಇತ್ತು ಬಸ್ಸು. ಸೀಟ್ ಕೂಡ ಅದು ಸಿಗೋದು ಕೂಡ ಕಷ್ಟ ಆಗಿತ್ತು. ಸದ್ಯ ಮೆಜೆಸ್ಟಿಕ್ಕಿಂದನೇ ಹತ್ತಿರೋದ್ರಿಂದ ನಮಗೆಲ್ಲ ಸೀಟ್ ಸಿಕ್ಕಿತ್ತು. ಸುಮಾರು ಜನಕ್ಕೆ ಸೀಟ್ ಸಿಕ್ಕಿರಲಿಲ್ಲ. ಹಾಗೆ ಶಿವಮೊಗ್ಗ ಕೂಡ ರೀಚ್ ಆಗೋಷ್ಟಿಗೆ ಲೇಟ್ ಆಗೋಯಿತು. ಕೊನೆಗೂ ಶಿವಮೊಗ್ಗ ಕೂಡ ರೀಚ್ ಆದೆ. ರೀಚ್ ಆಗೋಷ್ಟೊತ್ತಿಗೆ three thirty to around four four o'clock ಕೂಡ ಆಯಿತು. ಹಾಗೆ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಮ್ಮೂರಿಗೆ ಹೋಗೋ ಬಸ್ ಕೂಡ ಹತ್ಕೊಂಡು ಹೊರಟೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವೀಡಿಯೋಸ್ನ ಊರಿಂದನೇ ಅಪ್ಲೋಡ್ ಮಾಡ್ತೀನಿ. Thank you.